ಸರ್, Sericulture ಆಫೀಸಿನಿಂದ ಸಬ್ಸಿಡಿ ಕೊಡ್ತಾರೆ. ಮನೆ ಇಷ್ಟಡಿ ಇಷ್ಟಡಿ ಒಂದು ನಲವತ್ತು ಇಪ್ಪತ್ತ್ಮೂರು ಹಾಕಿದ್ರೆ ಸಬ್ಸಿಡಿ ಕೊಡ್ತಾರೆ ಸರ್.
ಹ್ಞೂ
ಒಂದು ಎಂಬತ್ತು ಸಾವಿರ ಸಬ್ಸಿಡಿ ಕೊಡ್ತಾರೆ.
ಎಷ್ಟಡಿ ಉದ್ದ ಇದು?
ಅವ್ರಿಗೆ ಒಂದು ನಲ್ವತ್ತಡಿ ಉದ್ದ ಹಾಕಬೇಕು, ಇಪ್ಪತ್ತ್ಮೂರು ಅಡಿ ಅಗಲ ಮ ಅವ್ರಿಗೆ ಕೊಡಬೇಕು.
ನಿಮಗೆ ಎಷ್ಟು ಖರ್ಚು ಬೀಳುತ್ತೆ ಸರ್?
ಒಂದು ಹತ್ತು ಲಕ್ಷ ಗಂಟೆ ಖರ್ಚು ಬರುತ್ತೆ
ಮುಂದೆ ಮೆಶ್ ಥರ ಹಾಕ್ಕೊಂಡಿದ್ದಲ್ಲ, ಏನು ಉದ್ದೇಶಕ್ಕಿದು?
ಸರ್. ಇದು ಊಜಿ ನೊಣ ಇರುತ್ತೆ, ಅದು ಊಜಿ ಒಳಗಡೆ ಹೋದರೆ ಅದು ಹುಳುಗಳನ್ನ ಎಲ್ಲ ಕುಚ್ಚಿಬಿಡುತ್ತೆ.
ಹ್ಞೂ
ಕುಚ್ಚಿದಾಗ ಅದು ಎಲ್ಲ ಹಣ್ಣಾಗೋಷ್ಟ್ರೊಳಗಾಗಿ ಅದೆಲ್ಲ ಬರ್ನಾಗ್ಬಿಡ್ತೈತೆ. ಬರ್ನಾಗ್ಬಿಟ್ಟು ಹುಳನೇ ಸತ್ತೋಗ್ಬಿಡ್ತೈತೆ. ಅದಕ್ಕೆ ಸರ್ ಹುಳು ಮೆಶ್ಶು ಅಂದರೆ ಮೊದಲು ತಟ್ಟೆಗಳಲ್ಲಿ ಮೇಯಿಸ್ತಾಯಿದ್ರು ನಮ್ಮ ಅಪ್ಪ ಅವರು ಆಕ ಅವರ ಇದರಲ್ಲಿ. ಆಮೇಲೆ ಇದು ಟ್ರೇಸ್ ಥರ ಬಾಕ್ಸ್ ಮಾಡಿ ಈಗ ಹುಳ ಇದ್ರಾಗ ಸಿಂಪಡಣೆ ಮಾಡೋದು
ಎಷ್ಟು ಲೇಯರ್ ಮಾಡ್ಕೊಂಡಿದ್ದೀರಾ?
ಸರ್. ಇದು ಆರು ಲೇಯರ್ ಹಾಂ
ಆರು ಲೇಯರು. ಎಷ್ಟು ಕೆ ಜಿ ಗೂಡು ಇಲ್ಲಿ ಇದು ಮಾಡ್ಕೊಬೋದು
ಸರ್. ಇದೊಂದು ನೂರ ಎಪ್ಪತ್ತೈದು ಮಟ್ಟೆ ಮೇಯುತ್ತೆ. ನೂರ ಎಪ್ಪತ್ತೈದು ಮಟ್ಟಕ್ಕೆ ಒಂದು ಚೆನ್ನಾಗಿ ಬೆಳೆದ್ರೆ ನಾವು ಹುಳ ಒಂದು ವೇಸ್ಟ್ ಹೋಗ್ದಿರ ಚೆನ್ನಾಗಿ ಬೆಳೆದ್ರೆ ಒಂದು ನೂರ ತೊಂಬತ್ತು ಇನ್ನೂರು ಕೆ ಜಿ ಗಂಟ ಬೆಳಿಬೋದು ಸರ್.
ಸರ್? ಮೊದಲು ಈಗ ಫಸ್ಟ್ ಟೈಮ್ ಹುಳ ತರಬೇಕಾದ್ರೆ ಇದು ಸ್ವಚ್ಛತೆ ಯಾವ ಥರ ಮಾಡ್ಕೋಬೇಕು?
ಹ್ಞೂ ಸರ್, ಈಗ ಇದು ಮಾಗೋಗುತ್ತಲ್ಲ ಹುಳ, ಈ ಹುಳ ಮಾಗೋದ್ಮೇಲೆ ಇದ್ರ ಇದರಲ್ಲಿರೋ ಕ ಕಸನೆಲ್ಲ ನಾವು ತೆಗೆದ್ಬಿಟ್ಟು ಆಚೆಗೆ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಹಸುಗಾಗುತ್ತೆ. ಮತ್ತು ಈಗ ಇದು ಕಸರೆ ಮತ್ತು ಪಿಶ್ಕೆ ನಾವು ತಿಪ್ಪೆಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಮತ್ತು ಇದನ್ನೆಲ್ಲ ತೆಗೆದ್ಬಿಟ್ಟು ಗೂಡು ತೂಕ ಆಗೋದ್ಮೇಲೆ ಎಲ್ಲ ಕ್ಲೀನಾಗಿ ಸ್ಪೇರ್ ಪಂಪ್ ಐತೆ, ಅದರಲ್ಲಿ ಎಲ್ಲ ವಾಶ್ ಮಾಡ್ತೀವಿ. ವಾಶ್ ಮಾಡಿಬಿಟ್ಟು ಔಷಧಿ ಎಲ್ಲ ಸಿಂಪಡಣೆ ಮಾಡಿ ಸುಣ್ಣ ಬೀಚ್ ಬೀಚಿಂಗ್ ಎಲ್ಲ ಕ್ಲೀನಾಗಿ ನಾವು ಸ ಇದು ಮಾಡಿಬಿಟ್ಟು ಮತ್ತು ಆಮೇಲೆ ಹುಳ ತರೋದು. ಆರ್ವಾಸೆ ಮಾಡ್ಬೇಕು ಸರ್. ಇದು ಚೆನ್ನಾಗಿ ಕ್ಲೀನಸ್ ಎಷ್ಟು ನಾವು ಕ್ಲೀನಾಗಿ ಮನೆ ಕ್ಲಿಯರಾಗಿರುತ್ತೋ ಅಷ್ಟು ಒಳ್ಳೆಯದು ಹುಳಕ್ಕೆ
ಸರ್. ಇದು ಲೇಯರ್ ಬೈ ಲೇಯರು ಎಷ್ಟು ಅಡಿ ಅಂತರ ಹಾಕ್ಕೊಂಡಿದ್ದೀರಾ ಇದು ಮೇಲೆ?
ಸರ್. ಇದೊಂದು ಒಂದೂವರೆ ಎರಡು ಅಡಿ ಬರುತ್ತೆ ಸರ್. ಇದು
ಒಂದಿಂದ ಒಂದಕ್ಕೆ ಎರಡು ಎರಡು ಅಡಿ.
ಎರಡು ಅಡಿ.
ಇದು ಒಳಗಡೆ ಇದಕ್ಕೊಂದಷ್ಟು ಖರ್ಚಾಗುತ್ತಾ ಸ್ಟಾರ್ಟಿಂಗಲ್ಲೇ?
ಹಾಂ, ಇದು ಬೇರೆ ಖರ್ಚು ಸರ್ ಇದು.
ಓಕೆ, ಇದೇನೊಂದು ಐವತ್ತು ಸಾವಿರದಿಂದ ಎಂಬತ್ತು ಸಾವಿರ ಆಗುತ್ತಾ ಇದು?
ಹ್ಞೂ ಹ್ಞೂ ಸರ್, ಇವಾಗ ಇದು ಮರ ಮತ್ತು ಅದು ದಾರ ಕಮ್ಮಿ ಎಲ್ಲ ನಾವು ಮಾಡಬೇಕಂದ್ರೆ ಇದು ಸಪ್ರೇಟೇ ಒಂದು ಐವತ್ತು ಅರವತ್ತು ಸಾವಿರ ಖರ್ಚು ಬರುತ್ತೆ ಸರ್.
ಟ್ರೈನಿಂಗ್ ಏನಾದರೂ ಸಿಗುತ್ತಾ ಇದ್ರ ಬಗ್ಗೆ ಏನಾದರೂ?
ಸರ್, ಸಿಲ್ಕರ್ ಆಫೀಸ್ನಿಂದ ಅಲ್ಲಲ್ಲಿ ಕ ಅವರು ಟ್ರಿಪ್ಪು ಹಾಕ್ತಾರೆ ಸರ್. ಒಂದು ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಸರಿ ಕರ್ಕೊಂಡು ಹೋಗ್ತಾರೆ. ಮತ್ತು ಕರ್ಕೊಂಡು ಹೋದಾಗ ಅವರೆಲ್ಲ ಆಫೀಸರ್ಸು ಎಲ್ಲ ಹೆಂಗೆ ಹೆಂಗೆ ಮಾಡಬೇಕು ಏನು ಎಲ್ಲ ಕ್ಲಿಯರಾಗಿ ಅವ್ರು ತೋರಿಸ್ಕೊಡ್ತಾರೆ ಸರ್.
ಓಕೆ ಸೊ ಈಗ ಮೊದಲು ಫಸ್ಟು ಹುಳ ಯಾವ ಹಂತದ ಹುಳ ತೊಗೊಬರ್ತೀರಾ ನೀವು?
ಹ್ಞೂ ಸರ್, ನಾವು ಸೆಂಟ್ರಿಂದ ಎರಡು ಜರ ಹುಳ ಕೊಡ್ತಾರೆ.
ಓಕೆ.
ಎರಡು ಜರ ಹುಳ ಕೊಟ್ಟು ನಮ್ಗೆ ಇಲ್ಲಿ ಕೊಟ್ಬಿಟ್ಟು ಹೋಗ್ತಾರೆ. ನಾವು ಎರಡು ಜರದಿಂದ ಮೂರು ಜರಕ್ಕೆ ಅಂತ ತಗೊಂಡೋಗಿ, ಮೂರು ಜರದಿಂದ ನಾಲ್ಕು ಜರಕ್ಕೆ ಅಂತ ತಗೊಂಡೋಗಿ ಒಂದು ನಾಲ್ಕು ಜರ ಎದ್ದು ಒಂದು ದಿವಸ ಪೂರ್ತಿಯಾಗಿದೆ. ಇವಾಗ ನಾವು ಇದನ್ನು ಇದು ಮಾಡಿದ್ದೀವಿ.
ಸೊ ಹುಳುಗಳಲ್ಲಿ ಏನಾದರೂ ಡಿಫ್ ಬೇರೆ ಬೇರೆ ವೆರೈಟಿ ಇದಾವ? ಒಂದೇ ಥರನ ಬರುತ್ತಾ?
ಹೌದು ಸರ್, ಇದೆ
ಎಷ್ಟು ಥರ ವೆರೈಟಿ ಇದೆ ಸರ್?
ಸರ್. ಇದು ಗೋಲ್ಡು ಬೈವಲ್ಟಿನ್ ಬೈವಲ್ಟಿನ್ ಇದೆ, ಮತ್ತು ಇದು C B sir.
C B ಅಂದರೆ ಅದು ವೈಟು ಒಂದು, ಗೋಲ್ಡ್ ಒಂದು.
ಹ್ಞೂ ಹಾಂ, ಗೋಲ್ಡ್
ಈಗ ಪ್ರೆಸೆಂಟ್ ಮಾರ್ಕೆಟಲ್ಲಿ ಯಾವುದಕ್ಕೆ ಜಾಸ್ತಿ ಬೇಡಿಕೆ ಇದೆ ಸರ್?
ಸರ್ ಇದೆ ಸರ್, ಜಾಸ್ತಿ ಬೆಳೀತಾರೆ ಸಿ ಬಿನೇ. ಯಾಕಂದರೆ ಬೈವಲ್ಟಿನ್ನು ಬೆಳಿಬೋದು, ಅದು ಗೌರ್ಮೆಂಟ್ ಕಡೆಯಿಂದ ಅನುಕೂಲ ಇದೆ. ಆದರೆ ಅದು ಒಂದೊಂದು ಟೈಮ್ ಬೆಳೆ ಕಚ್ಚುತ್ತೆ, ಒಂದೊಂದು ಟೈಮ್ ಕಚ್ಚಲ್ಲ. ಇದು ನಮಗೆ ಕಂಪಲ್ಸರಿ, ನಾವು ಬೆಳೆ ಬೆಳೀತಾನೆ ಇರ್ತೀವಿ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಚೆನ್ನಾಗಿ ಬೆಳೀತಾ ಇದ್ದೀವಿ. ಇವಾಗ ಏನು ತೊಂದರೆ ಏನಿಲ್ಲ.
ಓಕೆ. ಸೊ ಇನ್ನು ಕಂಪ್ನಿಗಳಿಂದ ಹುಳುಗಳು ಕೊಡ್ತಾರಾ ಅಥವಾ ಪ್ರೈವೇಟ್?
ಇಲ್ಲ ಸರ್, ಪ್ರೈವೇಟಲ್ಲಿ ಸರ್.
ಪ್ರೈವೇಟ್.
ಹ್ಞೂ ನಾವು ಮೊಟ್ಟೆ ಎಷ್ಟು ಮೇಯಿಸ್ಬೇಕಂದ್ರೆ ಅದು ನೂರು ಮೊಟ್ಟೆ ಅಂತ ಒಂದು ಎಂಟು ಕ್ರೇಟಲ್ಲಿ ಕೊಡ್ತಾರೆ.
ಹ್ಞೂ.
ನೂರು ಮೊಟ್ಟೆ ಎಂಟು ಕ್ರೇಟಲ್ಲಿ ಚಿಕ್ಕ ಚಿಕ್ಕದಾಗಿ ಕೊಟ್ಟಾಗ ನಾವು ಅದನ್ನು ಇಳಿಸ್ಕೊಂಡು ಅದನ್ನು ಸಿಂಪಡಣೆ ಮಾಡ್ಕೊಂಡು ಈ ಬಾಕ್ಸ್ಗೆಲ್ಲ ಮಾಡಬೇಕು. ಇವೆಲ್ಲ
ಅಂದರೆ ಫಸ್ಟು ಒಂದು ಎರಡು ಲೇ ಎರಡು ಲೈನ್ ಮಾತ್ರ.
ಎರಡು ಲೇಯರ್ಗೆ ಬಿಟ್ಕೊತೀವಿ. ಆಮೇಲೆ ಅದು ಒಂದೊಂದು ಚೂರೇ ಒಡಪಾಗ್ತಾ ಇರ್ತವೆ ಮೂರು ಜನಕ್ಕೆ, ಒಂದೊಂದು ಬಾಕ್ಸೆ ಒಂದೊಂದು ಬಾಕ್ಸೆ ಎಲ್ಲ ಬಂದ್ ಮಾಡ್ಕೊತೀವಿ ಸರ್.
ಅಂದರೆ ಇದನ್ನು ನೀವು ಇಲ್ಲಿಂದ ಮೇಲೆ ಸಾಗಾಟ ಎತ್ ಹಾಂ
ಏ ರೆಂಬೆ ಇದೆ ಸರ್. ಈಗ ಇವಾಗ ಇದು ರೆಂಬೆ ಇದೆಯಲ್ಲ ಸರ್, ಇದು ರೆಂಬೆ ಎತ್ಕೊಂಡು
ಹಾಂ
ಈ ಥರ ಹತ್ತತ್ರಕ್ಕಿರೋದು
ನೋಡಿ ಈ ಥರ ಎತ್ಕೊಂಡು
ಹಾಂ
ಹತ್ತತ್ರಕ್ಕೆ ಎತ್ಕೊಂಡು ಮೇಲೆ
ಎತ್ಕೊಂಡು ಆರಾಮಾಗಿ ನೋಡಿ ಹಿಂಗೆ ಇರುತ್ತೆ ನೋಡಿ, ಹಿಂಗೆ ಬಿಟ್ಕೊಂಬೋದು ಸರ್, ಹಿಂಗೆ ಹಿಂಗೆ.
ಹಾಂ ಅದು ಬೆಳೀತಾ ಬೆಳೀತಾ ಹಂಗೆ ಎತ್ಕೊಂಡು ಎತ್ಕೊಂಡು ಮೇಲಕ್ಕೆ ಹಾಕ್ಕೋತೀರ.
ಹಾಂ, ಹುಳ ದೊಡ್ಡದು ಆಗು ಆಗ್ತಾ
ದೊಡ್ಡದಾಗ್ತಾ ಆಗ್ತಾ ಅದಕ್ಕೆ ಜಾಗ ಸಾಗ ಸಾಗಲ್ಲ ಮೇವು ತಿನ್ನೋದಕ್ಕೆಲ್ಲ.
ಅದಕ್ಕೆ
ಹಾಂ ಹಾಂ
ಅದಕ್ಕೆ ಅವಾಗೆಲ್ಲ ಹೊಡ್ಕೊಡಕ್ಕೆ
ನಾವೆಲ್ಲ ಇದು ಮಾಡ್ತಾಯಿರ್ತೀವಿ. ಇಲ್ಲ ಅಂದರೆ ಆ ಹುಳುವೆಲ್ಲ ಇದರಲ್ಲೇ ಇದ್ದರೆ ಫುಲ್ಲು ಒಡಪಾಗುತ್ತೆ, ಹುಳಕ್ಕೆ ಇದು ಸಿಕ್ಕಲ್ಲ,
ಓಕೆ.
ಅದು ಸೊಪ್ಪು ಸಾಕಾಗಲ್ಲ ಅದಕ್ಕೆ.
ಸಾಕಾಗಲ್ಲ
ಇನ್ನೊಂದು ರೈತರು ಎರಡನೇ ಹಂತದ ತೊಗೋಬೋದಾ ಅಥವಾ ಇನ್ನೂ ಕಡಿಮೆ?
ಸರ್. ಅದು ನಾವು ಮೊದಲು ಮೊಟ್ಟೆ ತ ಮಾಡ್ತಾಯಿದ್ರು.
ಹ್ಞೂ.
ಮೊಟ್ಟೆ ನಾವು ಮಾಡೋಕೆ ಟೈಮ್ ಸಾಕಾಗಲ್ಲ ಅಂತೇಳ್ಬಿಟ್ಟು ಏನು ಮಾಡಿ ಇವಾಗ ಸೆಂಟ್ರವರು ಅವರೇ ಅಲ್ಲೇ ಮೊಟ್ಟೆ ಮಾಡಿಸಿ ಚಿಟ್ಟೆ ಎಲ್ಲ ಇದು ಮಾಡಿ ಮೊಟ್ಟೆ ಮಾಡಿಸ್ಬಿಟ್ಟು ಅವರು ನಮ್ಗೆ ಎರಡು ಜರ ಬಂದುಳ ತಗೊಂಬಂದು ಕೊಡ್ತಾರೆ. ನೂರು ಮೊಟ್ಟೆಗೆ ಆರು ಸಾವಿರ ತಗೊಂತಾರೆ, ಆರು ಸಾವಿರ ತಗೊಂತಾರೆ.
ನೂರು ಮೊಟ್ಟೆಗೆ ಸೊ ಈ ಥರ ಮಾಡಿದಾಗ ಸಕ್ಸಸ್ಸು ಬೇಗ.
ಹಾಂ, ಬೇಗ ಸರ್. ಇವಾಗ ಎಲ್ಲ ಒಂದು ಇಪ್ಪತ್ತು ದಿವ್ಸಕ್ಕೆ ಹಣ್ಣಾಗುತ್ತೆ ಸರ್ ಇದು.
ಹಾಂ.
ಒಂದು ಹದಿನೆಂಟರಿಂದ ಇಪ್ಪತ್ತು ದಿವಸಕ್ಕೆ ಎರಡು ಜರ ಹುಳ ಕೊಟ್ಟರೆ ನಮ್ಗೆ ಅದು ಇಪ್ಪತ್ತು ದಿವ್ಸಕ್ಕೆ ಹಣ್ಣಾಗೋಗಿ ಮಾ ಹಣ್ಣಾಗೋಗ್ಬಿಡ್ತೈತೆ.
ಓಕೆ.
ಸರ್, ಇನ್ನು ಹುಳ ಡೆವಲಪ್ಮೆಂಟು ಪ್ರತಿದಿನ ದೊಡ್ಡದಾಗ್ತಾ ಆಗ್ತಾ ಹೋಗುತ್ತಾ ಎಷ್ಟು?
ಹ್ಞೂ ಹೌದು ಸರ್, ನಾಲ್ಕು ಜರ ಎದ್ದರೆ ನಾಲ್ಕು ಜರ ಎದ್ದು ಇವಾಗ ನೋಡಿ ಒಂದು ದಿವ್ಸಕ್ಕೆ ಈ ಸೈಜ್ ಇದೆ, ನಾಳೆ ನಾಳೆ ಒಂದು ಸೈಜು ಚೇಂಜ್ ಆಗುತ್ತೆ.
ಹ್ಞೂ ಓಕೆ.
ಒಂದು ದಿನ ದಿನ ಎಂಟು ದಿವ್ಸಕ್ಕೆ ಹಣ್ಣಾಗುತ್ತೆ. ಎಂಟು ದಿವಸದಲ್ಲಿ ಒಂದೊಂದು ಬೆಳಕಾತ್ರ ಹುಳ ಆಗುತ್ತೆ ಸರ್.
ಸೊಪ್ಪು ಯಾವ ಟೈಮಲ್ಲಿ ಹಾಕ್ತೀರಾ?
ಸರ್ ಸೊಪ್ಪು ಮೂರು ಟೈಮ್ ಹಾಕ್ತೀವಿ. ಬೆಳಗ್ಗೆ ನಾಲ್ಕೂವರೆಗೆ ಒಂದು ಒನ್ ಟೈಮ್ ಹಾಕ್ತೀವಿ, ಮತ್ತು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಒಂದು ಟೈಮ್ ಹಾಕ್ತೀವಿ, ಸಂಜೆ ಒಂದು ಐದು ಗಂಟೆಗೆ ಒಂದು ಟೈಮ್ ಹಾಕ್ತೀವಿ.
ಮೂರು ಟೈಮ್ ಅಂತೂ ಹಾಕ್ತೀರಾ.
ಮೂರು ಟೈಮ್. ಒಂದು ನೂರೈವತ್ತು ಮೊಟ್ಟೆ ಇದ್ದರೆ ಒಂದು ಹತ್ತು ಮೂಟೆ ಹನ್ನೆರಡು ಮೂಟೆ ಕೊಯ್ಕೊಂಬರ್ತೀವಿ.
ಹ್ಞೂ
ಹನ್ನೆರಡು ಮೂಟೆ ಸೊಪ್ಪು ಕೊಯ್ಕೊಂಬರ್ತೀವಿ ಸರ್ ಒಂದು ದಿವಸಕ್ಕೆ.
ಹನ್ನೆರಡು ದಿವಸಕ್ಕೆ ಹನ್ನೆರಡು ಮೂಟೆ ಸೊಪ್ಪು ಬೇಕಾಗುತ್ತೆ.
ಹ್ಞೂ ಸೊಪ್ಪು ಬೇಕು.
ಬೆಳಗ್ಗೆ ಒಂದು ನಾಲ್ಕು ಮೂಟೆ.
ಹಾಂ, ಬೆಳಗ್ಗೆ ಒಂದೊಂದು ಸೊಪ್ಪಿಗೂ ಒಂದೊಂದು ನಾಲ್ಕು ನಾಲ್ಕು ಮೂಟೆ ಬೇಕು ಸರ್.
ಓಕೆ, ಅಂದರೆ ದೊಡ್ಡದು ಆಗ್ತಾ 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 ಜಾಸ್ತಿ ಕೇಳುತ್ತೆ.
ಹ್ಞೂ ಹಾಂ, ಜಾಸ್ತಿ ಬೇಕು ಸರ್.
ಓಕೆ.
ಚಿಕ್ಕುಳಲ್ಲಿ ಒಂದು ಮೂಟೆ ತಗೊಂಡಿಂಕ ಹನ್ನೆರಡು ಹದಿನೈದು ಮೂಟೆ ಗಂಟೆ ಹೋಗುತ್ತೆ.
ಹುಳ ಬಂದಮೇಲೆ ಡೈರೆಕ್ಟ್ ಸೊಪ್ಪು ಕೊಡಬೇಕಾಗುತ್ತಾ?
ಸುಣ್ಣ ಹಾಕ್ಕೊಂಡು ಬಂದಿರ್ತಾರೆ ಸರ್ ಸೆಂಟ್ರವರು.
ಹ್ಞೂ.
ಅವರು ಸುಣ್ಣ ಹಾಕ್ಕೊಂಬಂದಾಗ ನಾವು ಇಲ್ಲಿ ಜ್ವರ ಎದ್ದಿರ್ತೈತೆ, ಆವಾಗ ನಾವು ಏನಾದರೂ ಔಷಧಿ ಹಾಕ್ ಹಾಕ್ಕೊಂಡು ಸಿಂಪಡಣೆ ಮಾಡಿಕೊಂಡು ಮತ್ತೆ ಸೊಪ್ಪು ಹಾಕ್ತೀವಿ. ಸೊಪ್ಪು ಹಾಕಿ ತಿರುಗಿ ಮೂರು ಜ್ವರಕ್ಕೆ ಬಂದಾದಮೇಲೆ ಆವಾಗ ಸುಣ್ಣ ಹಾಕ್ತೀವಿ
ಎಷ್ಟು ದಿನಕ್ಕೆ ಒಂದೊಂದು ಜ್ವರ ಇದು ಬರುತ್ತೆ?
ಸರ್. ನಾಲ್ಕು ದಿವ್ಸಕ್ಕೆ ಸರ್, ನಾಲ್ಕು ದಿವಸಕ್ಕೆ
ನಾಲ್ಕು ದಿನಕ್ಕೆ. ಅದು ಹೆಂಗೆ ಗೊತ್ತಾಗುತ್ತೆ ನೀವು ಈಗ ಜ್ವರ?
ಸರ್. ಈಗ ನಾವು ಅವರು ಎರಡು ಜರಕ್ಕೆ ಬಂದಾಗಿರೋ ಹುಳ ಕೊಡ್ತಾರೆ.
ಹ್ಞೂ
ಹಣ್ಣುಗಳೆಲ್ಲ ಒಂಥರ ಬಾಯಿ ಹಣ್ಣೆಲ್ಲ ಬಿಗ್ದಿರ್ತೈತೆ ಹುಳಗೆ. ಆಮೇಲೆ ಅದು ಜ್ವರ ಕಿತ್ಬಿಡ್ತೈತೆ ಒಂದು ಪದ್ರ ಜ್ವರ ತೆಗೆದುಬಿಟ್ಟು ಕ್ಲೀನಾಗಿ ಎಲ್ಲ ಆ ಜ್ವರ ಎಲ್ಲ ಎಲ್ಲ ಹುಳನೂ ಕ್ಲೀನಾಗಿ ಬಂದ್ಬಿಟ್ಟಿರುತ್ತೆ. ಆಗ ನಾವು ಸೊಪ್ಪು ಕೊಡಬೇಕು.
ಈಗ ಈ ಪರೆ ಬಿಟ್ಟಿರೋದು ಇದು ನಾಲ್ಕು ಜನ ಬಂದಾಗಿ ಹಾವು ಪರೆ ಬಿಡುತ್ತಲ್ವಾ ಕ್ಯಾಜಲ್ ಆಗಿ,
ಅದು ಪರೆ ಬಿಟ್ಟಿರೋದು, ಅದು ನಾಲ್ಕು ಜರಕ್ಕೆ ಬಂದಾಗಿ ತೆಗ್ದಿರೋದು. ಹಾವು ಪರೆ ಬಿಡುತ್ತಲ್ಲ ಹಂಗೆ
ಹಾಂ ಹಾಂ
ಆ ಥರ ಪರೆ ಬಿಡುತ್ತೆ.
ಬಿಡುತ್ತೆ ಸರ್. ಹೀಗೆ ಸರ್.
ಓಕೆ.
ಹ್ಞೂ, ಹಾವು ಪರೆ ಹಾವು ಪರೆ ಹೆಂಗೆ ಬಿಡುತ್ತೆ ಹಂಗೆ ಬಿಡುತ್ತೆ.
ಆ ಪರೆ ಈ ಪರೆ ಕ್ಲಿಯರ್ ಆದಮೇಲೆ ಹುಳು ಸೊಪ್ಪು ತಿನ್ನಕ್ಕೆ ರೆಡಿ ಇದೆ ಅಂತ ಹೇಳ್ಬಿಟ್ಟು
ಹ್ಞೂ ಹ್ಞೂ
ಸೊಪ್ಪು ತಿನ್ನಕ್ಕೆ ರೆಡಿ ಇದೆ ಅಂತ.
ಆಗ ನಾವು ಸುಣ್ಣ ಕೊಟ್ಟು ಇಲ್ಲ ಔಷಧಿ ಕೊಟ್ಟು ಸೊಪ್ಪು ಹಾಕ್ತೀರಿ
ಓಕೆ.
ಹ್ಞೂ
ಆ ಥರ.
ಅಂದರೆ ಈ ಥರ ಪದೇ ನಾಲ್ಕು ಸಲ ಬಿಡುತ್ತೆ.
ಹಾಂ, ನಾಲ್ಕು ಸತಿ ಬಿಡುತ್ತೆ.
ಹಾಂ, ನಾಲ್ಕು ಸರಿ ಬಿಡುತ್ತೆ ಸರ್.
ಓಕೆ. ಹುಳ ಬಿಡೋಕೆ ಮುಂಚೆ ಇಲ್ಲೇನು ಪೇಪರ್ ಹಾಸೋದು ಏನೇನೋ ಇದೆಯಲ್ಲ, ಅದ್ರ ಬಗ್ಗೆ.
ಹ್ಞೂ ಹೌದು ಸರ್. ಇದು ಚಾಕಿ ಪೇಪರ್ ತಗೊಂಬಂದು ನಾವು ಕ್ಲೀನಾಗಿ ತಗೊಂಬಂದು ಹಾಕಿ ಅದ್ರಕ್ಕೆ ಹುಳ ಬಿಡ್ತೀರಿ ಸರ್.
ಚಾಕಿ ಪೇಪರ್ ಅಂದರೆ ಈ ಥರ ಬರುತ್ತೆ.
ಹಾಂ, ಆ ಥರ ಬರುತ್ತೆ ಸರ್.
ಹಾಂ ಹೌದು ಸರ್. ಪೇಪರ್ ಕೆಲವರು ಪೇಪರ್ ಹಾಕ್ತಾರೆ,
ಕೂಲಾಗೂ ಇರುತ್ತೆ, ನೀಟಾಗಿರುತ್ತೆ ಅಂತ ಒಂದೇ ಚಾಕಿ ಪೇಪರ್ ಅದು ರೋಲ್ ಬರುತ್ತೆ, ಅದನ್ನು ಹಾಕ್ತೀವ್ರಿ ಸರ್.
ಕೆಲವರು ಮೆಶ್ ಹಾಕ್ತಾರೆ ಮೆಶ್ ಹಾಕ್ತಾರೆ ಕೆಲವರು ಕೆಲವರು ಮೆಶ್ ಹಾಕಿದ್ರೆ ಏನು ಸಮಸ್ಯೆ ಅಂದರೆ, ಈಗ ಸುಣ್ಣ ಹಾಕಿರ್ತೀರಲ್ಲ ಮೇಲೆ, ಈ ಬಾಕ್ಸ್ಗೆ ನಾವು ಈಗ ಸೊಪ್ಪು ಹಾಕ್ತೀರಿ, ಇದ್ರ ಮೇಲೆ ಬಾಕ್ಸ್ ಸೊಪ್ಪು ಹಾಕೋದ್ರಲ್ಲಿ ಮೆಶ್ ಹಾಕಿದರೆ ಅದೆಲ್ಲನೂ ಪೌಡ್ರಾಗಿ ಕೆಳಗಡೆ ಉದುರುತ್ತೆ ಈ ಸೊಪ್ಪು ಮೇಲೆ.
ಮೆಶ್ ಹಾಕ್ತಾರೆ ಕೆಲವರು, ಅದರೆಲ್ಲ ಉದುರು ಬಿಡುತ್ತೆ, ಇದ್ರ ಮೇಲೆಲ್ಲ ಉದುರು ಬಿಡುತ್ತೆ, ಉದುರುತ್ತೆ,
ಈ ಥರ ಪೇಪರ್ ಹಾಕಿದರೆ ಯಾವುದೇ ಕಾರಣಕ್ಕೂ ಕೆಳಗಡೆ ಏನು ಬರೋದಿಲ್ಲ. ಸುಣ್ಣ ನಾವು ಔಷಧಿ ಏನೇ ಕೊಟ್ರು ಅದು ಕೆಳಗಡೆ ಬರೋದಿಲ್ಲ, ಅದರ ಸ್ಟಾಪ್ ಆಗಿರುತ್ತೆ.
ಪಿಚ್ಕೆ ಏನು ಬೀಳೋದಿಲ್ಲ.
ಹಾಂ, ಏನು ಬೀಳೋದಿಲ್ಲ ಸರ್.
ಏನು ಬೀಳಲ್ಲ.
ಇದು ಹುಳು ಈಗ ಒಂದು ದಿನದಲ್ಲಿದೆ, ಇನ್ನು ಏಳು ದಿನ ನಾವು ಹುಳು ಮಾಗಿಸ್ಬೇಕು.
ಹ್ಞೂ
ಏನಾಗುತ್ತೆ ಅಂದರೆ ನಮ್ಗೆ ಏಳು ದಿನ ಕರೆಕ್ಟಾಗಿದೆ, ಕರೆಕ್ಟಾಗಿರುತ್ತೆ ಏಳು ದಿನವೂ. ಇನ್ನೇನು ನಾಳೆ ಮಾದರಿ ಆಗುತ್ತೆ ಅಂದಲ್ಲಿ ಹಾಲು ಬರುತ್ತೆ ಹುಳು.
ಹ್ಞೂ
ನಮಗೆ ಮೇಯ್ನ್ ಪ್ರಾಬ್ಲಮ್ ಆಗ್ತಾ ಇರೋದು ಅದೇ. ಹಾಲು ಬಂತಂದರೆ ಈ ಹುಳು ಎಲ್ಲನೂ ಇರೋದ್ರಲ್ಲಿ ಇದೆಲ್ಲ ಹಾಲು ತುಂಬ್ಕೊಂಡ್ ನೀರು ತುಂಬ್ಕೊಂಬಿಡುತ್ತೆ.
ಹ್ಞೂ
ಈ ಹುಳು ಏನಿದೆ ಇದೆಲ್ಲ ಪೂರ್ತಿ ನೀರು ತುಂಬ್ಕೊಂಬಿಟ್ಟು ನಮಗೆ ವೇಸ್ಟ್ ಆಗುತ್ತೆ.
ಅದೆಲ್ಲ ನೀರು ತುಂಬಿಬಿಡ್ತೈತೆ.
ನಮಗೆ ಮೇಯ್ನ್ ಸಮಸ್ಯೆ ಬರ್ತಾ ಇರೋದೇ ಈಗ ಅದು ಹುಳು ಮೇಯ್ಸೋರಿಗೆ,
ಹಾಂ
ಹಾಲು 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 ತೊಂಡೆ.
ರೈತರಿಗೆ. ಹಾಲು ಚ ಚಂದ್ರಂಕೆ ಮೇಲೆ ಕ್ಲೈ ತೊಂಡೆ ಬರುತ್ತೆ.
ಓಕೆ.
ಅಂದರೆ ಕ್ಲೈಮೇಟ್
ಆಮೇಲೆ ಈ ಈ ಈ ಸುಣ್ ಈ ಈ ಡಿಸೆಂಬರು ನವ ಡಿಸೆಂಬರು
ಸೀಸನಲ್ಲಿ ಸುಣ್ಕಟ್ಟದು ಚಳಿಗಾಲದ
ಚಳಿಕಾಲದಲ್ಲಿ ಸುಣ್ಕಟ್ಟು
ಜನವರಿಯಲ್ಲಿ ಈ ಥರ ಸುಣ್ಕಟ್ಟು.
ಹ್ಞೂ ಹ್ಞೂ ಹ್ಞೂ
ಇದೇನಂದರೆ ಹುಳು ಅಲ್ಲೇ ಇದಾಗ್ಬಿಡುತ್ತೆ,
ಫುಲ್
ಸುಣ್ಕಟ್ಟು ಹೋಗ್ಬಿಡುತ್ತೆ ಕೋಲ್ಡ್ ಜಾಸ್ತಿ ಆಗಿ,
ಸಿಂಕ್ ಹೋಗ್ಬಿಡುತ್ತೆಲ್ಲ,
ಹಾಂ
ಕೋಲ್ಡ್ ಜಾಸ್ತಿ ಆಗಿ.
ಹುಳು ಎಲ್ಲ ಸಿಂಕಾಗ್ಬಿಡುತ್ತೆ.
ಅದಕ್ಕೆ ನೋಡಿ ಇವಾಗ ಫೋಕಸ್ ಬಿಟ್ಟಿದ್ದೀವಲ್ಲ, ಅದಕ್ಕೆ ಅಲ್ಲಿಗೂ ಈ ಹೀಟ್ ಮಾಡ್ಕೊಬೇಕು. ಇಲ್ಲ ಅಂದರೆ ಟೆಂಪ್ರೇಚರ್ ಮಾಡ್ಕೊಂಬಿಟ್ರೇ ಅಲ್ಲಿಗೆ ಇದಾಗೋದು,
ನಾವು ಟಂಪ್ರೇಚರು ಮನೆಯಲ್ಲಿ ಇಪ್ಪತ್ತೆಂಟು ಪರ್ಫೆಕ್ಟಾಗಿ ಮಾಡ್ಕೊಳೇಬೇಕು ಈ ಕ್ಲೈಮೇಟಲ್ಲಿ ಮಳೆ ಇದು.
ಇಲ್ಲ ಅಂದರೆ ಎಲ್ಲ ಸುಣ್ಕಟ್ಟು ಹೋಗ್ಬಿಡ್ತೀವಿ.
ಇಲ್ಲಾಂದರೆ ಈ ಥರ ಎಲ್ಲ ಇದು ಇದಾಗ್ಬಿಟ್ಟೈತೆ ಅಂದರೆ ಇದು ನಾವು ಈ ಬಾಕ್ಸಲ್ಲಿ ಇಷ್ಟು ಹುಳು ಕಾಣಿಸ್ತಾ ಇದೆಯಲ್ಲ, ಇದೇನಾದ್ರು ಒಂದು ಟೈಮ್ ಸ್ವಲ್ಪ ತೇವ ಸೊಪ್ಪು ಹಾಕ್ಬಾರ್ದು ಈ ಕ್ಲೈಮೇಟಲ್ಲಿ.
ಸುಣ್ಕಟ್ಟು ಹಾಲು
ತೇವ ಸೊಪ್ಪು ಏನಾದರೂ ಹಾಕಿದರೆ ನಾವು ಬೆಳಗ್ಗೆ ನೋಡೋಷ್ಟೊತ್ತಿಗೆ ಇದ್ರಲ್ಲಿ ಅರ್ಧ ಹುಳು ಇರೋದಿಲ್ಲ, ಎಲ್ಲ ಆ ಥರ
ಎಲ್ಲ ಒಳಗಡೆ ಹೊರಟೋಗಿರುತ್ತೆ ಸತ್ತು.
ತೇವ ಸೊಪ್ಪು ಹಾಕ್ಬಾರ್ದು
ಇದಾಗ್ಬಿಡುತ್ತೆ. ತೇವ ಸೊಪ್ಪು ಹಾಕ್ಬಾರ್ದು ಈ ಕ್ಲೈಮೇಟಲ್ಲಿ. ಚೆನ್ನಾಗಿ ಬಿಸಿಲು ಬಂದಮೇಲೆ ನವೆಂಬರ್, ಡಿಸೆಂಬರ್, ಜನವರಿ ಈ ಮೂರು ತಿಂಗಳಲ್ಲೇ ಬರೋದು ಮೇಯ್ನ್ ಪ್ರಾಬ್ಲಮ್ಮು ಸುಣ್ಕಟ್ಟು.
ನೋಡಿ ಸರ್, ಇಲ್ಲಿದೆ
ಮತ್ತು ಮಳೆಗಾಲದಲ್ಲೆಲ್ಲ ಯಾವ ಥರ?
ಮಳೆಗಾಲದ ಪ್ರಾಬ್ಲಮ್ ಇಲ್ಲ ಸರ್ ನಮಗೆ.
ಈಗ ಸೊಪ್ಪು ನೆಂದಿರುತ್ತೆ.
ಮಳೆಗಾಲದಲ್ಲಿ.
ಸೊಪ್ಪು ನೆಂದಿದ್ರೂ
ಸೊಪ್ಪು ನೆಂದಿದ್ರು ಏನಾಗಲ್ಲ.
ಆ ಕ್ಲೈಮೇಟ್ ಪ್ರಾಬ್ಲಮ್ ಏನಿರಲ್ಲ ಸರ್, ಒಂದೇ ವಾತಾವರಣ ಇರುತ್ತೆ ಅವಾಗ.
ಕ್ಲೈಮೇಟು ಹೀಟ್ ಇರುತ್ತೆ, ಕ್ಲೈಮೇಟ್ ಹೀಟ್ ಇರುತ್ತೆ.
ಈಗೇನು ಗೊತ್ತಾ, ಫುಲ್ಲು ಚಳಿ.
ಇಲ್ಲಿ ನೋಡಿ ರೆಂಬೆಗೆ
ಹೌದು
ಚಳಿಗೆ ಏನಂತ ಅಂದರೆ ಕೋಲ್ಡ್ಕ ಹುಳ ತಡಿಯಲ್ಲ,
ಹಿಂಗಾಗ್ಬಿಡುತ್ತೆ.
ಹೌದು.
ಫುಲ್ಲು ಥಂಡಿ ಇರುತ್ತಲ್ಲ ಹುಳ ಏನಾಗುತ್ತೆ ಅವಾಗ ತಡಿಯಲ್ಲ. ಆಗ ತಡಿ ಯಾವಾಗ ತಡಿಯಲ್ಲ ಅವಾಗ ಸುಣ್ಕಟ್ಟಾಗುತ್ತೆ,
ಇಲ್ಲಿ ನೋಡಿ ಸರ್, ಹಿಂಗಾಗುತ್ತೆ ಅದು. ಇಲ್ಲಿದೆ ನೋಡಿ, ಹಿಂಗೆ ಫುಲ್ ಇದಾಗೋಗ್ಬಿಡುತ್ತೆ, ಫುಲ್ ಹಂಗೆ ಎಲ್ಲ ಇದಾಗುತ್ತೆ.
ಆ ಥರ ಆದಾಗೆಲ್ಲ ತೆಗಿಬೇಕಾಗುತ್ತಾ ನೀವು ಅಥವಾ?
ಇಲ್ಲ ತೆಗಿಯೋದಕ್ಕೆ ಆಗೋದಿಲ್ಲ ಸರ್ ಅದು, ಅದೆಲ್ಲ ಒಳಗಡೆ ಹಂಗೆ ಹೋಗ್ಬಿಡುತ್ತೆ ನಮ್ಗೆ.
ಹಿಂಗೆ ಎಲ್ಲಿ ಸರ್, ಎಲ್ಲ ಒಳಗಡೆ ಎಲ್ಲ ಇರುತ್ತಲ್ಲ, ತೆಗೆಯೋದಕ್ಕೆಲ್ಲ ಆಗಲ್ಲ.
ಅದೇ ಈ ಕ್ಲೈಮೇಟ್ ಈ ಮೂರು ತಿಂಗಳು ಮೂರರಿಂದ ನಾಲ್ಕು ಲಾಟ್ ನಾವು ಹುಳು ಮೇಯ್ಸೋದು ನಮ್ಮ ರೈತರಿಗೆ ಈ ಕ್ಲೈಮೇಟಲ್ಲಿ ಸುಣ್ಕಟ್ಟು ಕಾಪಾಡಬೇಕು.
ತೆಗಿಯೋಕ್ಕಾಗಲ್ಲ ಸರ್.
ಸುಣ್ಕಟ್ಟು ಕಾಪಾಡ್ಬೇಕಂದ್ರೆ ದಿನ ಬಿಟ್ಟು ದಿನ ಸುಣ್ಣ ಹಾಕಬೇಕು.
ಹೀಟ್ ಹೀಟ್ ಸೆನ್ಸಿಟಿವ್ ಮಾಡ್ಬೇಕು,
ಈಟು ಮನೆಯಲ್ಲಿ ವಾತಾವರಣ ಒಂದೇ ಕ್ಲೈಮೇಟ್ ವಾತಾವರಣ ಮಾಡ್ಕೊಬೇಕು. ಸೊಪ್ಪು ತೇವ ಆರಿದ ಮೇಲೆ ಕೊಯ್ಕೊಂಬರ್ಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾನೆಲ್ಲೋ ಹೋಗ್ಬೇಕು ಇವತ್ತು ಫಂಕ್ಷನ್ ಐತೆ ಅಂತ ಬೆಳಗ್ಗೆ ಆರು ಗಂಟೆಗೆ ಸೊಪ್ಪು ಕೊಯ್ಯಕ್ಕೆ ಹೋಗ್ತಾರೆ. ಈ ವಾತಾವರಣದಲ್ಲಿ ಆರು ಗಂಟೆಗೆ ಸೊಪ್ಪು ಕೊಯ್ಬಾರ್ದು, ಎಂಟು ಗಂಟೆ ಮೇಲೇ ಸೊಪ್ಪು ಕೊಯ್ಬೇಕು. ಬೆಳಗ್ಗೆ ಕೊಯ್ಯೋಕ್ಕಾಗಿಲ್ಲ, ಸಂಜೆ ಆದ್ರು ಇನ್ನೊಂದು ಸ್ವಲ್ಪ ಕೊಯ್ಕೊಂಬಂದು ಎರಡು ಟೈಮ್ ಸೊಪ್ಪು ಕೊಯ್ಕೊಂಡ್ರೆ ಆರಾಮಾಗಿ ಆ ಥರ ಸುಣ್ಕಟ್ಟೇನೋ ಬರ್ದಿರ ಮೇಂಟೆನೆನ್ಸ್ ಮಾಡ್ಬೋದು
ಇಲ್ಲಿ ಪ್ರತಿಯೊಂದು ಹುಳನೂ ಮೊಟ್ಟೆ ಆಗುತ್ತಾ ಅಥವಾ?
ಸರ್. ಅದು ಪ್ರತಿ ಅದು ಚಿಟ್ಟೆ ಮಾಡಿ ಚಿಟ್ಟೆಯಿಂದ ಮೊಟ್ಟೆ ಮಾಡಿ, ಮುಂಚೆ ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ತಂದೆಯವರೆಲ್ಲ ತಂದು ಮೊಟ್ಟೆ ಮಾಡಿ ಮೊಟ್ಟೆ ಚಾಕಿ
ಇಲ್ಲ ವೇಸ್ಟ್
ಅವ್ರು ಮಾಡ್ತಾಯಿದ್ರು.
ಮಾಡಿ ಅವೆಲ್ಲ ಮಾಡ್ತಾಯಿದ್ರು. ಈಗ ಜನ್ರೇಷನ್ ಗ್ಯಾಪು ಮತ್ತು ಟೈಮಿ ಟೈಮ್ ಹಿಂದೆ ಜನ ಓಡೋಕೆ ಹಿಡಿದು
ಈಗ ಅದೇ ಚಾಕಿ ಮಾಡೋ ಸೆಂಟ್ರೇ ಬೇರೆ ಸಪ್ರೇಟ್ ಮಡಗಿರ್ತಾರೆ.
ಈಗ
ಸೆಂಟ್ರಲ್ಲಿ ನಮಗೇನು ಮಾಡ್ತಾರೆ ಅವರು, ಅದನ್ನು ಚಿಟ್ಟೆ ಮಾಡಿ ಮೊಟ್ಟೆ ಮಾಡಿಸ್ಬಿಟ್ಟು ಹುಳ ತಗೊಂಬಂದು ಅವರು ಎರಡು ಜನಕ್ಕೆ ಬಂದ್ ಮಾಡ್ಕೊಂಡು ನಮ್ಗೆ ತಗೊಂಬಂದು ಕೊಡ್ತಾರೆ.
ಅವ್ರು ಆರು ಸೊಪ್ಪು ಹಾಕ್ಕೊಳ್ತಾರೆ ಸರ್.
ಹ್ಞೂ
ಮೊಟ್ಟೆ ಚಾಕಿ ಮಾಡಿ ಆರು ಸೊಪ್ಪು ಹಾಕ್ತಾರೆ ಅವರು. ಆರು ಸೊಪ್ಪು ಹಾಕಿದ್ರೆ ಒಂದು ಜ ಎರಡು ಜ ಎರಡು ಜನಕ್ಕೆ ತಿಂಗಳಾಗುತ್ತೆ
ಮೊಟ್ಟೆ ತ ನಿಂಕ ಮಾಡಬೇಕಂದ್ರೆ ತಿಂಗಳಾಗುತ್ತೆ ಸರ್. ಇವಾಗ ಅದಕ್ಕೆ ನಮ್ಗೇನಾಗುತ್ತೆ, ಇವಾಗ ಎರಡು ಜರ ಕೊಳೋದ್ರಿಂದ ಇಪ್ಪತ್ತ ಇಪ್ಪತ್ತೈದು ದಿವ್ಸಕ್ಕೆ ತೂಕನೂ ಆಗುತ್ತೆ ಇದು ಗೂಡು. ಹ್ಞೂ
ಪ ಇಲ್ಲಿರೋ ಪ್ರತಿಯೊಂದು ಹುಳನೂ ಗೂಡು ಕಟ್ಟುತ್ತಾ ಅಥವಾ?
ಹಾಂ, ಪ್ರತಿಯೊಂದು ಬೆಳೆ ಪ್ರತಿಯೊಂದು ಗು ಹುಳನೂ ಗೂಡು ಕಟ್ತೈತೆ.
ಸರ್. ಇದು ಕಂಪ್ಲೇಂಟ್ ಏನೂ ಬರಿಲ್ಲ ಅಂದರೆ ಈಗ ಇದು ನಮ್ಮ ನಮಗೆ ಮೊಟ್ಟೆ ಕೊಡ್ತಾರಲ್ಲ, ಅಲ್ಲೇ ಟೆಸ್ಟಿಂಗ್ ಮಾಡ್ತಾರೆ ಅವರು. ಅವ್ರಿಗೆಲ್ಲ ಕರೆಕ್ಟಾಗಿ ಗೊತ್ತಿರುತ್ತೆ ಇದು ಹುಳು ಕಟ್ಟುತ್ತಾ ಇದಿಲ್ಲ ಅಂತ ಹೇಳ್ಬಿಟ್ಟು. ಅವ್ರೇನು ಮಾಡ್ತಾರಂದರೆ ಈ ಡಿಮ್ಯಾಂಡ್ ಇರುತ್ತಲ್ವ, ಸ್ವಲ್ಪ ಇದು ಪ್ರಾಬ್ಲಮ್ ಇರುತ್ತೆ, ಈ ಮೊಟ್ಟೆ ಏನೋ ರಿಜೆಕ್ಟ್ ಆಗಿರುತ್ತೆ, ಆ ಮೊಟ್ಟೆನೂ ಇದ್ರಲ್ಲಿ ಮಿಕ್ಸ್ ಆಗಿ ಕಳಿಸ್ಬಿಡ್ತಾರೆ ನಮಗೆ. ಆ ಮಿಕ್ಸ್ ಆಗಿ ಕಳಿಸಿದ್ದು ಏನಾಗುತ್ತೆ ಅಂದರೆ ನಮಗಿಲ್ಲಿ ವೇಸ್ಟೇಜ್ ಹೋಗುತ್ತೆ ಅದು.
ಅಂದರೆ ಒಂದು ನೂರಲ್ಲಿ ಮೂ ಇಪ್ಪತ್ತರಿಂದ ಮೂವತ್ತು
ಹಾಂ, ಇಪ್ಪತ್ತು ಮೊಟ್ಟೆ ಅವ್ರು ಮಿಕ್ಸ್ ಮಾಡಿಬಿಡ್ತಾರೆ. ಈ ಕೆಲವೊಂದು ಟೈಮ್ ಏನು ಮಾಡ್ತಾರೆ ಅಂದರೆ ಡಿಮ್ಯಾಂಡ್ ಇರಲ್ಲ, ಈ ಹುಳು ಕೇಳೋರಿರಲ್ಲ ಯಾರೂ.
ಅವ ನೀಟಾಗಿ ತಗೊಂಬಂದು ಕೊಡ್ತಾರೆ.
ಅಂಥ ಟೈಮಲ್ಲಿ ಪರ್ಫೆಕ್ಟಾಗಿರೋ ಲಾಟ್ ಕೊಡ್ತಾರೆ. ನೂರು ಮೊಟ್ಟೆಗೆ ನೂರೈವತ್ತು ಕೆ ಜಿ ಬೆಳಿತೀರಿ, ಅದೇ ಸೊಪ್ಪಾಕಿ ಇದೇ ಕ್ಲೈಮೇಟಲ್ಲಿ ಇದೇ ನಾವೇ. ಅದೇ ಅವರು ಡಿಮ್ಯಾಂಡ್ ಇದ್ದಾಗ ಏನು ಮಾಡ್ತಾರೆ, ಒಂದು ಇಪ್ಪತ್ತು ಮೂವತ್ತು ಮೊಟ್ಟೆ ಮಿಕ್ಸ್ ಮಾಡಿಬಿಡ್ತಾರೆ ನೂರು ಮೊಟ್ಟೆಗೆ. ಆ ಮಿಕ್ಸ್ ಮಾಡ್ದಲ್ಲಿ ಏನು ಮಾಡ್ತಾರೆ ಅಂದರೆ ನಮಗೆ ಆ ಹುಳು ಲಾಸ್ಟ್ ಗಂಟೆ ಸೊಪ್ಪು ತಿನ್ನುತ್ತೆ, ಲಾಸ್ಟ್ನಲ್ಲೆಲ್ಲನೂ ಹಾಲು ತೊಂಡೆ ಸಪ್ಪೆ ಈ ಥರ ಬಂದ್ಬಿಡುತ್ತೆ.
ಡಿಮ್ಯಾಂಡ್ ಇದ್ದಾಗ ಸೆಂಟ್ರಲ್ಲಿ ಸ್ವಲ್ಪ ಮೋಸ ಆಗುತ್ತೆ.
ಹ್ಞೂ
ಸೆಂಟ್ರಿಂದ ಸ್ವಲ್ಪ ಮೋಸ ಆಗುತ್ತೆ. ಅವ್ರನ್ನ ಕೇಳಿದರೆ, ಇಲ್ಲಣ್ಣ ನಿಮ್ಮ ನಿಮ್ಗೆ ಕೊಟ್ಟಿರೋ ಲಾಟ ಪಕ್ಕದೂರಲ್ಲಿ ಕೊಟ್ಟಿದ್ರೆ ಅಲ್ಲಿ ಏನೂ ವೇಸ್ಟೇಜ್ ಇಲ್ಲ, ನಿಮ್ಮದೇ ವೇಸ್ಟೇಜ್, ನಿಮ್ಮದೇನೋ ಪ್ರಾಬ್ಲಮ್ಮು ಅಂತ ಹೇಳ್ತಾರೆ.
ರೋಗಗಳಂದರೆ ಸಪ್ಪೆ ಬರುತ್ತೆ, ಹಾಲು ಹಾಲು ತೊಂಡೆ ಬರುತ್ತೆ, ಸುಣ್ಕಟ್ಟು ಬರುತ್ತೆ, ಮತ್ತು ಕೆಂಪು ನಚ್ಚು ಬರುತ್ತೆ.
ಸುಣ್ಕಟ್ಟು, ಹಾಲು ತೊಂಡೆ, ಔಷಧಿ ಹೊಡೆದಿರೋ ಸೊಪ್ಪು, ಔಷಧಿ ಹೊಡೆದಿರೋ ಸೊಪ್ಪು ತಿಂದರೆ ಹಸಿರು ಕೆಟ್ಟೋದು.
ಔಷಧಿ ಹೊಡೆದಿರೋ ಸೊಪ್ಪೇನಾದರೂ ಏನಾದರೂ ಮಿಸ್ಸಾಗಿ ಹಾಕಿದ್ರೆ ಕ್ಲೀನಾಗಿ ಅವು ಬಾಯಲ್ಲಿ ಕ್ರಿಸ್ಕಿಕ್ಬಿಟ್ಟು ಸತ್ತೋಗ್ಬಿಡ್ತವೆ. ಇದೆಲ್ಲ ನಾವು ಗ್ರ್ಯಾಜುಯಲ್ಲಾಗಿ ಕ್ಲೀನಾಗಿ ಎಲ್ಲ ನೋಟಿಫಿಕೇಷನ್ ಮಾಡಿ ಕ್ಲೀನಾಗಿ ನೋಡ್ಕೊಬೇಕು ಸರ್.
ಇದು ಯಾವ ಥರ ಅಂದರೆ, ಈ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರಲ್ಲ ಸರ್, ಚಿಕ್ಕ ಮಕ್ಕಳಿಗೆ ಯಾವ ಥರ ನಾವು ನೋಡ್ಕೊಳ್ತೀವಿ ಆ ಥರ ಅದಕ್ಕಿಂತ ಇಂಪಾರ್ಟೆಂಟ್
ಪೋಷಣೆ ಮಾಡ್ತೀವ್ರೋ ಆ ಥರ ಮಾಡಬೇಕು. ಎಳೆ ಮಗು ತ ನಿಂಕ ನಾವು ಇವಾಗ ಎಳೆ ಮಗುವಿಗೆ ಹೆಂಗೆ ನೀಟಾಗಿ ನಾವು ಹೆಂಗೆ ನೋಡ್ಕೊಬೇಕೋ ಹಂಗೆ ನೋಡ್ಕೊಬೇಕು ಸರ್ ಇದನ್ನು. ಹ್ಞೂ
ಇದು. ಸ್ವಲ್ಪ ಬಿಡು ಅಂತೇಳಿ ಯಾಮಾರಿದ್ರೆ ನಮ್ಮದಲ್ಲ. ನಾವೀಗ ತೋಟ ಈಗ ತೋಟಗಳಿಗೆ ಏನಾಗ್ಬಿಟ್ಟಿದೆ, ಕಂಬಳಿ ಗಿಡಕ್ಕೆಲ್ಲ ಟ್ರಿಪ್ಸ್ ಬಿಡೋಕೆ ಸ್ಟಾರ್ಟ್ ಆಗಿದೆ.
ತುಂಬ ಸೆನ್ಸಿಟಿವ್
ಈ ನಾವು ನಮ್ಮ ತೋಟದಲ್ಲಾದರೆ ನಾವು ಕರೆಕ್ಟಾಗಿ ನೋಡ್ಕೊಂಡಿರ್ತೀರಿ, ಇಷ್ಟು ದಿನಕ್ಕೆ ಹೊಡೆದಿದ್ರಿ ಮದ್ದು, ಇನ್ನು ಇಷ್ಟು ದಿನಕ್ಕೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಈ ಸೊಪ್ಪು ಸಾಲಿಲ್ಲ ಅಂತ ಹೇಳ್ಬಿಟ್ಟು ಕೆಲವರು ತೋಟಗಳೇ ಮಾರೋರು ಇರ್ತಾರೆ, ಸೊಪ್ಪು ಕಂಬಳಿ ಸೊಪ್ಪು. ಅವ್ರ ಹತ್ರ ಹೋಗಿದಾಗ ಅವ್ರ ಹಣ ಹೊಡೆದು ಹದಿನೈದು ದಿನ ಐತೆ, ತಿಂಗಳಾಗೈತೆ ಅಂತ ಹೇಳ್ತಾರೆ. ನಾವು ಆ ಸೊಪ್ಪೇನಾದ್ರು ತೊಗೊಂಬಂದು ನಾವೇನೋ ಟೆಸ್ಟಿಂಗ್ ಮಾಡಿದ್ರೆ ತೊಗೊಂಬಂದು ಹಾಕಿದಿರಂದರೆ ಟೋಟಲ್ ಮನೆ ಎಲ್ಲನೂ ಹುಳು ಎಲ್ಲನೂ ಇದು ಮಾಡಬೇಕಾಗುತ್ತೆ.
ಸರ್, ಈಗ ಇದು ಎಷ್ಟನೇ ಹಂತದಲ್ಲಿದೆ? ಇನ್ನು ಎಷ್ಟು ದಿನಕ್ಕೆ?
ಸರ್. ಇದು ನಾಲ್ಕು ಜರ ಎದ್ದು ಒಂದು ದಿವಸ ಆಗಿದೆ. ಇನ್ನು ಕರೆಕ್ಟಾಗಿ ಏಳು ದಿವ್ಸಕ್ಕೆ ಹಣ್ಣಾಗೋಗುತ್ತೆ ಸರ್. ಹ್ಞೂ
ಇನ್ನು ಇನ್ನೂ ಏಳು ದಿವಸ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ ಇದು.
ಹಾಂ, ಇನ್ನೂ ಡೆವಲಪ್ಮೆಂಟ್ ಅಂದರೆ ಒಂದು ಈ ಈ ಸೈಜು ಒಂದು ಒಂದೊಂದು ಬೆಳಕಾದ್ರೆ ಆಗುತ್ತೆ ಸರ್.
ಹೌದು ಸರ್. ಈ ಈ ಸೈ ಮಿನಿಮಮ್ ಈ ಸೈಜ್ ಬರುತ್ತೆ ಸರ್, ಮಿನಿಮಮ್ ಈ ಸೈಜ್ ಹುಳು
ಮಿನಿಮಮ್ ಅಂದರೆ ಒಂದೊಂದು ಅದು ಹಣ್ಣಾದಾಗ ತಗೊಂಡೋಗಿ ನಾವು ಗೋಡನಲ್ಲಿ ಚಂಗ್ರಂಕಿಗೆ ಹಾಕಿದ್ರೆ ಅವಾಗ ಗೂಡಾಗುತ್ತೆ.
ಚಂದ್ರಂಕಿಕಾಗಿ ಅಲ್ಲೇ
ಆ ಗೂಡು ತಗೊಂಡೋಗಿ ನಾವು ಬಿಡಿಸಿದ್ದಾದಮೇಲೆ ಮಾರ್ಕೆಟ್ಗೆ ಹಾಕಿದ್ರೆ ಅವರು ರೀಲರ್ಸ್ ತಗೊಂತಾರೆ. ರೀಲರ್ಸ್ ತಗೊಂಡು ಅವರು ಬಿಚ್ಚಾಟ.
ಗೂಡು ಕಟ್ಟೋಕ್ಕೆ ಎಷ್ಟು ದಿನ ಪ್ರೊಸೆಸ್ ತಗೊಳುತ್ತೆ?
ಸರ್. ಗೂಡು ಕಟ್ಟೋದಕ್ಕೆ ಮೂರು ದಿನ ತಗೊಳುತ್ತೆ ಸರ್.
ಇಲ್ಲಿಂದ ಹುಳುಗಳನ್ನ ಬಿಡಿಸ್ಕೊಂಡು
ನಾವು ಇಲ್ಲಿಂದ ಹುಳು ಎಲ್ಲ ಹಾತ್ಕೊಂಡು
ಸರ್ ಮೆಶ್ ಇದೆ, ಒಳ್ಳೆ ಹಣ್ಣಾದಾಗ ನಾವು ಮೆಶ್ಗಳಾಕ್ತೀವಿ. ಮತ್ತು ಲೇಬರ್ಸ್ ಎಲ್ಲ ಬರ್ತಾರಲ್ಲ, ಆ ಮೆಶ್ಗಳೆಲ್ಲ ತಗೊಂಡು ಆಚೆಗೆ ಒಂದು ಕ್ಲೀನಾಗಿ ಅದರನ್ನೆಲ್ಲ ಒದ ಒದರ್ಕೊಂಡು ಎತ್ಕೊಂಡೋಗಿ ಚಂದ್ರಂಕಿ ಕೊಡಿತೀವಿ.
ಈ ಈ ಮೆಶ್ಶು ಇದೆ, ಮೆಶ್ ಹಾಕಿದರೆ ಏನಾಗುತ್ತಂದರೆ ಇದ್ರ ಮೇಲೆಲ್ಲ ಹತ್ಬಿಡುತ್ತೆ, ಮಾಗಿರೋ ಹುಳ ಎಲ್ಲ ಹತ್ಬಿಡುತ್ತೆ, ಸೆವೆಂಟಿ ಪರ್ಸೆಂಟ್ ಹುಳ ಹತ್ಬಿಡುತ್ತೆ.
ಅದು ಬಿಡ್ತೈತೆ.
ಆ ಮೆಶ್ನ ಎತ್ಕೊಂಡು ನಾವು ಆಚೆ ಎಲ್ಲ ಇದು ಮಾಡ್ಕೊಂಡು ಚಂದ್ರಂಗಿ ತಗೊಂಡು ಹಾಕ್ತೀರಿ. ಅಲ್ಲಿ ತ್ರೀ ಡೇಸ್ ಆಗುತ್ತೆ ಹುಳು ಇದು ಮಾಡೋದಕ್ಕೆ. ತ್ರೀ ಡೇಸ್ ಆದಮೇಲೆ ಗೂಡು ಬಿಡಿಸ್ಕೊತೀರಿ. ಗೂಡು ಬಿಡಿಸ್ಕೊಂಬಂದು ಮತ್ತೆ ಸಿಕ್ಸ್ ಡೇಸಲ್ಲಿ ಮಾರ್ಕೆಟ್ಗೆ ಹೋಗ್ತೀರಿ. ಅಂದರೆ ಇವತ್ತು ಎಕ್ಸಾಂಪಲ್, ಇವತ್ತು ಯಾವಾರ?
ಇವತ್ತು ಗುರುವಾರ
ಗುರುವಾರ. ಇವತ್ತು ಗುರುವಾರ ಹುಳು ಹಣ್ಣಾಗಿದೆ ಅಂದರೆ ನಾವು ಗುರುವಾರ ಒಂದು, ಶುಕ್ರವಾರ ಎರಡು, ಶನಿವಾರ ಮೂರು, ಭಾನುವಾರ ನಾಲ್ಕು, ಸೋಮವಾರ ಐದು, ಮಂಗಳವಾರ ನಾವು ಮಾರ್ಕೆಟ್ಗೆ ಹೋಗ್ತೀರಿ.
ವರ್ಷ ಪೂರ್ತಿ ಒಂದೇ ರೇಟ್ ಇರುತ್ತಾ ಅಥವಾ ವೇರಿಯೇಷನ್ ತುಂಬ?
ಕ್ಲೈಮೇಟ್ ಮೇಲೆ
ವೇರಿಯೇಷನ್ ಆಗ್ತಾ ಇರ್ತೈತೆ ಸರ್. ಈಗ ಜಡಿ ಏನಾದರೂ ಬಂತಂದರೆ ದಿಢೀರಂತ ಮುನ್ನೂರು ರೂಪಾಯಿಗೆ ಬಂದ್ಬಿಡ್ತದೆ.
ಸರ್ ನಮ್ಮ ನಮಗೀಗ ಏನಾಗ್ಬಿಟ್ಟಿದೆ ಅಂದರೆ ನಾವು ಇದರಲ್ಲಿ ಅವಲಂಬನೆ ಆಗ್ಬಿಟ್ಟಿದೆ ಸರ್. ನಾವು ಬೇರೆ ಬಿಟ್ಟು ಬೇರೆ ಬೇರೆ ಏನು ಮಾಡೋಕ್ಕಾಗ್ತಾಯಿಲ್ಲ ನಮಗೆ.
ನಾವು ಇದರಲ್ಲೇ ಇವಾಗ
ಇವಾಗ ಇದು ಸರ್ಕಾರದಿಂದ ನಮಗೆ ಮುಂಚೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಲ್ಲಿ ಪ್ರೋತ್ಸಾಹಧನ ಕೆ ಜಿಗೆ ಐವತ್ತು ರೂಪಾಯಿ ಕೊಡ್ತಾಯಿದ್ರು, ಆಮೇಲೆ ನಿಲ್ಲಿಸ್ಬಿಟ್ರು.
ಪ್ರೋತ್ಸಾಹ ಪ್ರೋತ್ಸಾಹ ಧನ ಕೊಡ್ತಾಯಿದ್ರು ಕೊಡ್ತಾಯಿದ್ರು ನಿಲ್ಲಿಸ್ಬಿಟ್ರು.
ಈಗ ಇದ್ದಿದ್ದು ಪ್ರೋತ್ಸಾಹಧನಗಳು ಸಬ್ಸಿಡಿಗಳೆಲ್ಲ ಹೊರಟ್ಬಿಟ್ಟಿದ್ದಾವೆ ಈ ಗೌರ್ಮೆಂಟ್ ಬಂದು.
ಈಗ ಸಿ ಈ ರೈತರ ಸಿದ್ದರಾಮಯ್ಯರು ಏನು ತೆಗಿತಾ ಇಲ್ಲ.
ಈಗ ನಮಗೇನಾಗಿಬಿಟ್ಟಿದೆ ಅಂದರೆ ಮಾರ್ಕೆಟ್ಗೆ ಐವತ್ತು ಲಾಟ್ ಜಾಸ್ತಿ ಬಂದೈತೆ ಅಂದರೆ ಅವತ್ತು ಕೂಗೋರಿರಲ್ಲ ರೀಲರ್ಸು, ಸಡನ್ನಾಗಿ ನೂರು ರೂಪಾಯಿ ಡೌನ್ ಆಗಿಬಿಡುತ್ತೆ. ನಾವಿಲ್ಲಿ ಐನೂರು ರೂಪಾಯಿ ಸೊಪ್ಕೊಂಡಿರ್ತೀರಿ ಒಂದು ಮೂಟೆ, ಅಲ್ಲಿ ಗೂಡು ಮುನ್ನೂರು ರೂಪಾಯಿ ಹೋಗ್ಬಿಡುತ್ತೆ.
ಅಲ್ಲಿ ಮುನ್ನೂರು ರೂಪಾಯಿ ಹೋದಾಗ ಇನ್ನು ವೇರಿಯೇಷನ್ನು ಕಡಿಮೆ ಬಂದ್ಬಿಡುತ್ತೆ.
ಕೈಯಿಂದ ಹಾಕೋದು.
ಆಗಿನ್ನ ನಾವು ಕೈಯಿಂದ ಹಾಕ್ಕೊಡ್ಬೇಕು. ನಾವು ಇದನ್ನು ಬಿಟ್ಟು ಬೇರೆ ಏನಾದ್ರು ಮಾಡೋಣ ಅಂದರೆ ನಮಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ನಾವು ಅವತ್ತಿನಿಂದ ಇದರಲ್ಲಿ ಅವಲಂಬನೆ ಆಗ್ಬಿಟ್ಟಿದ್ದೀರಿ ನಾವು.
ಇದು ಅವಲಂಬನೆ ಆಗಿಬಿಟ್ಟೈತೆ ಇದು ನಮಗೆ, ಅದಕ್ಕೆ ಕನ್ಸರ್ಟ್ ಆಗಿಬಿಟ್ಟಿದ್ವಿ.
ಆವ್ರೇಜ್ ವರ್ಷ ಪೂರ್ತಿ ಅಟ್ಲೀಸ್ಟ್
ನಮಗೆ ಅವರೇಜ್ ಮಿನಿಮಮ್ ಅಂದರೂ ಒಂದು ಐನೂರು ರೂಪಾಯಿ ಹೋಗ್ತಾಯಿದ್ರೆ ನಮ್ಮ ಈಗಿನ
ಈ
ಖರ್ಚಿಗೆ ವೆರ್ಚಿಗೆಲ್ಲ.
ಇದಕ್ಕೆ ಏನು ಸಮಸ್ಯೆ ಏನಿಲ್ಲ,
ಐನೂರು ರೂಪಾಯಿ ಇದ್ದರೆ ಆರಾಮಾಗಿ ಏನೋ ಸ್ವಲ್ಪ ಆರಾಮಾಗಿ ಇರುತ್ತೆ,
ಜೀವನ ಸಾಗಿಸ್ಬೋದು ಸರ್. ನಮ್ಮ ಸಿಲ್ಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಒಂದೇ ಸತಿ ಬೆಳಿತೀರಿ ಅನ್ನೋರಿಲ್ಲ, ಜೀವನ ಸಾಗಿಸ್ಕೊಂಡು ಹೋಗ್ಬೋದು ಆರಾಮಾಗಿ.
ಆರಾಮಾಗಿ.
ಈಗ ಅದಕ್ಕಿಂತ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ನಿನ್ನೆ ಐನೂರು ರೂಪಾಯಿ ಇದ್ದರೆ ಇವತ್ತೇ ಐನೂರು ರೂಪಾಯಿ ಇತ್ತು, ಇವತ್ತು ಗೂಡೆತ್ಕೊಂಡು ನಮ್ಮದು ಒಂದು ಐನೂರು ರೂಪಾಯಿ ಹೋಗ್ತದೆ ಅಂತ ಹೇಳಿದ್ರೆ ನಮ್ಮದು ಮುನ್ನೂರೈವತ್ತು ಆಗುತ್ತೆ.
ನಾಳೆ ಮುನ್ನೂರೈವತ್ತು.
ಹ್ಞೂ
ಅಲ್ಲಿ ರೇಷ್ಮೆ ಯಾವ ಥರ ಬಜಾರ್ ಹೆಂಗೆ ಹೋಗುತ್ತೆ, ರೇಷ್ ಗೂಡನ್ನು ಆ ಥರ ಕೊಂಡ್ತಾ ಇರ್ತಾರೆ
ನಮಗೆ ಅದರಿಂದ ಸರ್ಕಾರಕ್ಕೆ ಕೇಳ್ಕೊಳೋದೇನೆಂದರೆ ನಮ್ಮ ರೈತರಿಗೆ ಒಂದು ಪ್ರೋತ್ಸಾಹಧನ ಅಂತ ಹೇಳ್ಬಿಟ್ಟು ಕೆ ಜಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಕೊಟ್ಟರೆ ಭಾರಿ ಒಳ್ಳೆಯದು ಸರ್.
ಸರ್. ಅವ್ರು ಪ್ರೋತ್ಸಾಹಧನ ಕೊಡ್ದಿದ್ರೆ ಹೋಗ್ಲಿ, ರೇಷ್ಮೆ ಅಲ್ಲಿ ಅವರು ರೀಲರ್ಸ್ಗೆ ಒಂದು ಆವ್ರೇಜು ಒಂದು ಆವ್ರೇಜ್ ಈಗ ನಾಲ್ಕೂವರೆ ಸಾವಿರನೋ ಐದು ಸಾವಿರನೋ ಕೆ ಜಿ ಹಿಂಗೆ ತಗೊಂತಾರಲ್ಲ, ಅದೊಂದು ಲೆವೆಲಾಗಿ ಹೋಗ್ತಾ ಇದ್ರೆ ಇವ್ರೇನು ಮಾಡ್ತಾರೆ, ಇವರು ಒಂದು ಲೆವೆಲಾಗಿ ಕೂಗ ಕೂಗ್ತಾ ಇರ್ತಾರೆ. ಅಲ್ಲಿ ಯಾವಾಗ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಇಲ್ಲಿ ಅಪ್ ಆ್ಯಂಡ್ ಡೌನ್ ಆಗುತ್ತೆ.
ಸರ್ಕಾರದವರನ್ನ ಮಾಡ್ತಾರಾ ಅಥವಾ?
ಇಲ್ಲ, ಅದು ರೇಷ್ಮೆ ಸರ್ಕಾರಿ ಆಕ್ಷನ್ ಇಲ್ಲ ಸರ್ ಅದು
ಇಲ್ಲ ಸರ್, ಮಾರ್ಕೆಟಲ್ಲೇ ಸ ಇಲ್ಲ, ಗೌರ್ಮೆಂಟವರು ಗೂಡು ಕೊಂತಾರೆ, ಮತ್ತು ರೀಲರ್ಸು ಜಾಸ್ತಿ ತೆಗಿತಾರೆ. ಗೌರ್ಮೆಂಟವ್ರು ಕಡಿಮೆ ಕೊಂತಾರೆ, ಮತ್ತು ರೀಲರ್ಸ್ ಜಾಸ್ತಿ ಕೊಂತಾರೆ.
ಈಗ ಚೈನಾಯಿಂದ ಎಲ್ಲ ಇದು ಬರ್ತಿದೆಯಲ್ಲ ರೇಷ್ಮೆ, ಅದರಿಂದ ಇಲ್ಲಿ ಡಿಮ್ಯಾಂಡ್ ಏನೋ ಕಡಿಮೆ ಆಗಿದೆಯಾ?
ರೇಷ್ಮೆ.
ಹಾಂ, ಅದು ಸ್ವಲ್ಪ ಬರ್ತಾ ಇರೋದಕ್ಕೆ ಸರ್ ಈಗ ಡಿಮ್ಯಾಂಡ್ ಸ್ವಲ್ಪ ಕಡಿಮೆ ಆಗಿರೋದು.
ಈಗ ಚಿನ್ನ
ಮೊದಲು ಮೋದಿಯವರು ಅದನ್ನು ಬ್ಯಾನ್ ಮಾಡಿದರು. ಈಗ ಸರ್ ಅದು ಈಗ ಸ್ವಲ್ಪ ಬಿಟ್ಟಂಗಿದ್ದಾರೆ, ಈಗ ಡೌನ್ ಆಗಿದೆ. ಅವಾಗ ಒಂದು ಆರುನೂರು ಏಳ್ನೂರು ರೂಪಾಯಿ ಹೋಗ್ತಾಯಿತ್ತು ಗೂಡು. ಮತ್ತು ಅವಾಗ ಚೈನಾ ರೇಷ್ಮೆ ಫುಲ್ಲು ನಿಲ್ ಮಾಡಾಕಿದ್ರು ಮೋದಿಯವರು. ಈಗ ಈ ಅದನ್ನು ಬಿಟ್ಬಿಟ್ಟಿದ್ದಾರೆ. ಮತ್ತು ಈಗ ಅದಕ್ಕೆ ಸರ್ ಈಗ ಡೌನ್ ಆಗಿರೋದು. ಅದು ಬರಿಲ್ಲ ಅಂದರೆ ನಮ್ಗೆ ವ್ಯಾಲ್ಯೂ ತುಂಬ ಜಾಸ್ತಿ ಇರುತ್ತೆ.
ಈಗೇನಾದ್ರು ಬರ್ತಿದೆಯಾ ಚೈನಾಯಿಂದ ಸದ್ಯಕ್ಕೆ?
ಸರ್ ಬರ್ತಾ ಇರಬೇಕು ಅಂತೇಳಿ ನಮ್ಮ ಅನಿಸಿಕೆ.
ಬರ್ತಾ ಇರ್ಬೇಕು ಸರ್. ಈಗ ಬರ್ತಾ ಇರೋದಕ್ಕೆ ಏನನ್ನು ಹೇಳಿದ್ರೆ, ರೀಲರ್ಸ್ ಕೇಳಿದ್ರೆ ಚೈನಾ ರೇಷ್ಮೆ ಬಿಟ್ಟಿದ್ದಾರೆ, ಅದು ಕಡಿಮೆ ಸಿಗ್ತೈತೆ, ಮತ್ತು ಅದಕ್ಕೆ ಇದು ರೇಟ್ ಡೌನ್ ಆಗಿದೆ ಅಂತಾರೆ.
ಮುಂಚೆ ನಮ್ಮ ಅನಿಸಿಕೆ ಬರ್ತಾ ಇರಬೇಕು ಅಂತೇಳಿ ನಮ್ಮ ಅನಿಸಿಕೆ.
ಹಾಂ,
ಸರ್, ಈಗ ಒಂದ್ಸಲಿ ಗೂಡು ಎಲ್ಲ ಆಗಿ ನೀವೆಲ್ಲ ವೇಸ್ಟ್ ಎಲ್ಲ ತೆಗೆದು ಎಷ್ಟು ದಿನ ಸಂಗ್ರಹಣೆ ಮಾಡ್ಬೋದು ಸರ್?
ಹ್ಞೂ ಗೂಡು ಸಂಗ್ರಹಣೆ ಅಂತೇಳಿ ನಾವು ನಾವು ಐದು ಆರು ಆರು ದಿನ ಲಾಸ್ಟು.
ಹಾಂ,
ನಾವು ಇನ್ನೊಂದು ನಾಲ್ಕು ದಿನ ಅಂತೇಳಿ ಏನೋ ಮಾಡ್ಕೊಂಡ್ರೆ ಗೂಡು ಕೆ ಜಿನೂ ಕಡಿಮೆ ಬರುತ್ತೆ,
ಮತ್ತೆ ಚಿಟ್ಟೆ ಹೊಡೆದು ಬಿಡುತ್ತೆ.
ಮತ್ತು ಹುಳು ಚಿಟ್ಟೆ ಹೊಡೆದ್ಬಿಡುತ್ತೆ.
ನಾವು ಮಡ್ಕೊಳಂಗಿಲ್ಲ, ಸ್ಟಾಕ್ ಮಡ್ಗಂಗಿಲ್ಲ.
ಎಂಟು ಮೋಸ್ಟ್ಲಿ ಅದು ಎಂಟು ದಿನಕ್ಕೆ
ಆರು ದಿವಸ ಆರು ದಿವಸ ನಾವು ಮಾರ್ಕೆಟ್ಗೆ ಹಾಕ್ಬೇಕು. ಎಂಟು ದಿವಸ ಮಡಗ್ಬಿಟ್ರೆ ಚಿಟ್ಟೆ ಬಂದ್ಬಿಡ್ತೈತಿ.
ಚಿಟ್ಟೆ ಬಂದ್ಬಿಡುತ್ತೆ.
ಈಗ ತಗೊಂಡ ಮೇಲೆ
ಅವರು ತಗೊಂಡು ಹೋಗ್ತಾನೆ ಏನು ಮಾಡ್ತಾರೆ ಅಂದರೆ ಒಂದು ಮಕ್ರೆಯಲ್ಲಿ ಹಾಕ್ಬಿಟ್ಟು ಬಿಸಿನೀರು ಕಾಯ್ತಾ ಇರುತ್ತೆ ಕೆಳಗಡೆ, ಸ್ಟೀಮಿಂಗ್ ಮಾಡಿಬಿಡ್ತಾರೆ. ಹುಳು ಒಳಗಡೆ ಸಾಯಿಸ್ಬಿಡ್ತಾರೆ.
ಹಾಂ ಹಾಂ
ಒಳಗಡೆ ಸಾಯಿಸ್ಬಿಟ್ಟು ಅವ್ರು ಆಮೇಲೆ ಇದು ಮಾಡ್ಕೊಂಡು ಸ್ಟಾಕ್ ಮಾಡ್ಕೊಂಡು ಅವತ್ತು ಮಾರನೇ ದಿನ ಒಂದು ಎರಡು ಮೂರು ದಿನ ರೇಷ್ಮೆ ತಗೊಳ್ತಾರೆ. ನಾವು ಆ ಥರ ಮಾಡೋದಕ್ಕಾಗೋದಿಲ್ಲ,
ಓ, ಈಗ ಒಂದು ಎರಡು ಮೂರು ದಿನ ಜಾಸ್ತಿ ಬಿಟ್ಕೊಂಡ್ರೆ ಅಲ್ಲೇ ಮತ್ತೆ
ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಮಾಡ್ತೀನಿ.
ಚಿಟ್ಟೆ ಓಪನ್ ಆಗಿಬಿಡುತ್ತೆ ನಮ್ಗೆ ಇನ್ನೇನಿಲ್ಲ ಗೂಡು.
ಚಿಟ್ಟೆ ಓಪನ್ ಎಂಟು ದಿವಸ ಇದ್ದರೆ ಚಿಟ್ಟೆ ಬರುತ್ತೆ.
ಹಾಂ, ಲಾಸ್ಟ್ ಸರ್ ನಮಗೆ ಐದು ದಿನದಲ್ಲಿ ಗೂಡು ತೂಕ ಹಾಕ್ತಾರೆ ಕೆಲವರು, ಕೆಲವರು ಆರು ದಿನ
ಆರು ದ ಆರು ದಿವಸ ಇಲ್ಲ, ಆರು ದಿವಸ ಅಂದರೆ ಆರು ವಾಸಿ ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ. ಒಂದು ಹತ್ತು ರೂಪಾಯಿ ರೇಟ್ ಜಾಸ್ತಿ ಹೋಗುತ್ತೆ, ಆರು ದಿನಕ್ಕೆ ಲಾಸ್ಟ್ ಮಾಡ್ತಾರೆ.
ಹಾಂ,
ನಾವು ಅದ್ರ ಮೇಲೆ ಎಂಟು ಅಂತೇಳಿ ಮಾಡ್ಕೊಂಡ್ರೆ ಗೂಡು ನಮ್ದಲ್ಲ, ಚಿಟ್ಟೆ ಓಪನ್ ಆಗ್ಬಿಡುತ್ತೆ.
ಈಗ ಬೇರೆ ಬೆಳೆ ಥರ ರೇಟು ಅಲ್ಲಿ
ಆ ಸ್ಟಾಕ್ ಮಡ್ಗಂಗಿಲ್ಲ ಸರ್,
ಹಾಂ, ಸ್ಟಾಕ್ ಮಾಡ್ಕೋಂಗಿಲ್ಲ ಇದು.
ಹಿಂಗೆಲ್ಲ ಮಾಡೋಕ್ಕಾಗಲ್ಲ.
ಇದನ್ನು ಹಂಗೆಲ್ಲ ಮಡ್ಗಂಗೆ ಇಲ್ಲ ಸರ್.
ಆಲೂಗಡ್ಡೆ, ಈ ಆನಿಯನ್ನು ಈ ಥರ ಏನಾರು ಮಾಡಿದ್ರೆ ನಾವು ಹಂಗೆ ಆಗೋದೇ ಇಲ್ಲ.
ಮತ್ತು ಎಂಟು ದಿವ್ಸಕ್ಕೆ ಹಣ್ಣಾಗುತ್ತೆ ಹುಳ, ಆ ಅದು ನಾವು ಎತ್ಕೊಳಕ್ಕೆ ಚಂದ್ರಂಕೆ ಹಾಕ್ಲೇಬೇಕು. ಅದನ್ನು ಆರು ದಿವ್ಸಕ್ಕೆ ಎತ್ಕೊಂಡು ನಾವು ಮಾರ್ಕೆಟ್ಗೆ ಹಾಕ್ಲೇಬೇಕು. ಎಂಟು ದಿವಸ ಅಂದರೆ ಅದು ಚಿಟ್ಟೆ ಓಪನ್ ಆಗುತ್ತೆ. ಆಗ ನಮಗೆ ಏನು ಮಾರಂಗೆ ಇಲ್ಲ ಅದು ಅಷ್ಟೇ,
ಮತ್ತೆ ಇದು ಎಂಟು ದಿನಕ್ಕೆ ಹುಳು ಹಣ್ಣಾಗುತ್ತಲ್ಲ, ಅವತ್ತು ಇನ್ನಷ್ಟು ಕಷ್ಟ ಇರಲಿ ಇನ್ನೇ ಏನೇ ಇರಲಿ ಅವತ್ತು ಕೆಲಸ ಮಾಡೇಬೇಕು ನಾವು
ಯಾಮಾರಂಗೆ ಇಲ್ಲ ಐದು ನಿಮಿಷನೂ.
ಮಳೆ ಸುರಿತಾ ಇರಲಿ,
ಅವತ್ತು ಮಳೆ ಸುರಿತಾ ಇರಲಿ, ಎತ್ಕೊಳಕ್ಕೆ ಚಂದ್ರಂಕಿಗೆ ಹೋದ್ರಲೇಬೇಕು ಅವತ್ತೊಂದಿನೇ ಅದು.
ಅವತ್ತು.
ಮತ್ತೆ ತಿರ್ಗಾ ಏನು ಪ್ರಾಬ್ಲಮ್ ಇರಲ್ಲ. ಅವತ್ತೊಂದು ದಿನ ಏನಾಯ್ತೋ ಅದನ್ನು ತಗೊಂಡೋಗಿ ಹಾಕ್ಬಿಡ್ಬೇಕು ಹಣ್ಣಾದಾಗ.